ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ ಮಾನವನ ಹಕ್ಕುಗಳ ಬಗ್ಗೆ ತಿಳ್ಕೊಳ್ಳುವ. ಈಗಾಗಲೇ ನಾವು ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಯಾವುದೆಲ್ಲ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಎಂಬುದನ್ನು ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಮತ್ತು ಅದರ ವಿವರಣೆಗಳನ್ನೆಲ್ಲ ತಿಳಿತಾ ಹೋಗುವ. ಮೊದಲಿಗೆ ಇದರಲ್ಲಿ ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು ಹತ್ತು ಅಂಕಕ್ಕೆ ಬಂದಿದೆ. ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯಗಳು ತುಂಬಾ ಮುಖ್ಯ. ಹಾಗೆಯೇ ರಾಷ್ಟ್ರಪತಿಯ ಅಧಿಕಾರ ಕಾರ್ಯಗಳು ಹತ್ತು ಅಂಕಕ್ಕೆ ಬಂದಿದೆ. ಸರ್ವೋಚ್ಚ ನ್ಯಾಯಾಲಯಗಳ ಬಗ್ಗೆ ಕೇಳಿದ್ದಾರೆ, ಅದು ಕೂಡ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಇದನ್ನೆಲ್ಲ ಸ್ಕಿಪ್ ಮಾಡಬೇಡಿ, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು. ಹಲವು ಬಾರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಾಗಿರ್ತದೆ. ಮೊದಲಿಗೆ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು ಮೊದಲಿಗೆ ನಾವು ಅದರಲ್ಲಿರುವಂತಹ ಮುಖ್ಯವಾದ ವಿಷಯವನ್ನು ತಿಳ್ಕೊಳ್ಬೇಕು. ಲೋಕಸಭೆ ಅಂದರೆ ಏನು? ಲೋಕಸಭೆ ಅಂದರೆ ಸಂಸತ್ತಿನ ಕೆಳಮನೆಯಾದ ಲೋಕಸಭೆಯು ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಜನರಿಂದ ನೇರವಾಗಿ ಚುನಾಯಿತರಾದ ಸದಸ್ಯರಿಂದ ಕೂಡಿದ್ದು ಜನರ ಇಚ್ಛೆಯನ್ನು ಪ್ರತಿನಿಧಿಸುವುದರಿಂದ ಲೋಕಸಭೆಗೆ ಅಗ್ರಸ್ಥಾನ ದೊರೆಯುವುದು ಸ್ವಾಭಾವಿಕವಾಗಿರುವಂಥದ್ದು. ಈಗಾಗಲೇ ನಿಮಗೆ ಅರ್ಥ ಆಗಿದೆ. ಲೋಕಸಭೆ ಅಂದರೆ ಸಂಸತ್ತಿನಲ್ಲಿರುವಂತಹ ಕೆಳಮನೆ ಲೋಕಸಭೆ. ಈ ಲೋಕಸಭೆಯ ಸದಸ್ಯರನ್ನು ಯಾರು ಆಯ್ಕೆ ಮಾಡಿರ್ತಾರೆ? ಜನರಿಂದ ನೇರವಾಗಿ ಚುನಾವಣೆಗೆ ನಿಂತು ಜನರಿಂದ ನೇರವಾಗಿ ಚುನಾಯಿತರಾದ ಸದಸ್ಯರೇ ಲೋಕಸಭೆಯ ಸದಸ್ಯರಾಗ್ತಾರೆ. ಲೋಕಸಭೆಯು ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಪ್ರಮುಖ ಸ್ಥಾನ ಇರುವಂಥದ್ದು ಲೋಕಸಭೆಗೆ. ಜನರ ಇಚ್ಛೆಯನ್ನು, ಜನರು ಅಂದರೆ ನಾವು, ಪ್ರಜೆಗಳ ಇಚ್ಛೆಗಳನ್ನು ಪ್ರತಿನಿಧಿಸುವುದೇ ಲೋಕಸಭೆಗಿರುವಂತಹ ಅಗ್ರಸ್ಥಾನ. ಇನ್ನು ಲೋಕಸಭೆಯಲ್ಲಿರುವಂತಹ ಕಾರ್ಯಗಳೇನು? ಶಾಸನೀಯ ಕಾರ್ಯಗಳು, ಕಾರ್ಯಾಂಗದ ನಿಯಂತ್ರಣ, ಹಣಕಾಸಿನ ನಿಯಂತ್ರಣ, ನ್ಯಾಯಾಂಗೀಯ ಅಧಿಕಾರಗಳು, ಸಂವಿಧಾನಾತ್ಮಕ ಕಾರ್ಯಗಳು, ಚುನಾವಣಾ ಕಾರ್ಯಗಳು, ಇವಿಷ್ಟು ಲೋಕಸಭೆಯ ಅಧಿಕಾರ ಕಾರ್ಯಗಳಲ್ಲಿ ಬರ್ತದೆ. ಯಾವುದೆಲ್ಲ ವಿಷಯಗಳು ಆ ಕಾರ್ಯಗಳಲ್ಲಿ ಇರ್ತದೆ ಎನ್ನುವಂಥದ್ದನ್ನು ತಿಳಿತಾ ಹೋಗುವ. ಮೊದಲನೆಯದಾಗಿ ಶಾಸನೀಯ ಅಧಿಕಾರ. ಕಾನೂನುಗಳನ್ನು ರಚಿಸುವುದು ಲೋಕಸಭೆಯ ಪ್ರಮುಖ ಕಾರ್ಯ. ಲೋಕಸಭೆಯು ಕೇಂದ್ರ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿರುವ ಯಾವುದೇ ವಿಷಯದ ಬಗ್ಗೆ ಶಾಸನವನ್ನು ರಚನೆ ಮಾಡುವಂತಹ ಅಧಿಕಾರ ಇದೆ. ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಶಾಸನವನ್ನು ರಚಿಸಬಹುದು. ಮಸೂದೆ ಶಾಸನವಾದ ವಾಗಬೇಕಾದರೆ ಸಂಸತ್ತಿನ ಎರಡೂ ಸದನಗಳಿಂದಲೂ ಅಂಗೀಕೃತವಾಗಬೇಕು. ಆದರೆ ಮಾತ್ರ ಅದನ್ನು ಶಾಸನವನ್ನು ಮಸೂದೆಯನ್ನು ಶಾಸನವನ್ನು ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಇಲ್ಲಿ ಅವರು ಹೇಳುವಂತೆ ಮಸೂದೆ ಶಾಸನವಾಗಬೇಕಾದರೆ ಎರಡು ಸದನಗಳಿಂದಲೂ ಕೂಡ ಒಪ್ಪಿಗೆ ಇರಬೇಕು. ಎರಡು ಸದನಗಳ ಮಧ್ಯೆ ಸಾಮಾನ್ಯ ಮಸೂದೆಯ ಬಗ್ಗೆ ತೀವ್ರ ಅಭಿ ಭಿನ್ನಾಭಿಪ್ರಾಯ ಉಂಟಾದಾಗ ಉಭಯ ಸದನಗಳ ಜಂಟಿ ಅಧಿವೇಶನದಲ್ಲಿ ಅದನ್ನು ಬಗೆಹರಿಸಲಾಗುವುದು. ಲೋಕಸಭೆಯು ಹೊಸ ಶಾಸನಗಳನ್ನು ರಚಿಸುವುದು, ಶಾಸನಗಳ ತಿದ್ದುಪಡಿಗಳನ್ನು ಮಾಡುವುದು ಹಾಗೂ ಹಳೆಯ ಶಾಸನಗಳನ್ನು ರದ್ದುಪಡಿಸುವುದು ಮುಂತಾದ ಕಾರ್ಯಗಳನ್ನು ನಿರ್ವಹಿಸ್ತದೆ. ಇದು ಶಾಸನೀಯ ಅಧಿಕಾರಗಳಲ್ಲಿ ಬರುವಂತಹ ವಿಚಾರ. ಇನ್ನು ಕಾರ್ಯಾಂಗದ ನಿಯಂತ್ರಣವನ್ನು ಮಾಡ್ತದೆ ಲೋಕಸಭೆ. ಅದು ಹೇಗೆ? ಮಂತ್ರಿಮಂಡಲವು ತಾನು ನಿರ್ವಹಿಸುವ ಎಲ್ಲ ಕಾರ್ಯಗಳಿಗೂ ಸರಕಾರ ಕೈಗೊಳ್ಳುವ ಧ್ಯೇಯ ಧೋರಣೆಗಳಿಗೂ ಲೋಕಸಭೆ ಹೊಣೆಗಾ ಹೊಣೆಯಾಗಿರುತ್ತದೆ. ಸಂಸದೀಯ ಪದ್ಧತಿಯ ಸರ್ಕಾರದಲ್ಲಿ ಮಂತ್ರಿಮಂಡಲವು ಶಾಸಕಾಂಗದ ಕೆಳಮನೆಗೆ ಜವಾಬ್ದಾರಿಯಾಗಿರುತ್ತದೆ. ಲೋಕಸಭೆಗೆ ಸರಕಾರವನ್ನು ಅಸ್ತಿತ್ವಕ್ಕೆ ತರುವ, ವಜಾ ಮಾಡುವ ಅಧಿಕಾರ ಕೂಡ ಇರುವಂಥದ್ದನ್ನು ಕಾಣ್ಬೋದು. ಹಣಕಾಸಿನ ಕಾರ್ಯಗಳು, ಏನೆಲ್ಲ ಹಣಕಾಸಿನ ಕಾರ್ಯಗಳನ್ನು ಮಾಡ್ತದೆ ಲೋಕಸಭೆ ಅಂದರೆ, ರಾಷ್ಟ್ರದ ಹಣಕಾಸಿನ ಮೇಲೆ ನಿಯಂತ್ರಣ ಹಾಗೂ ರಾಷ್ಟ್ರದ ಆದಾಯದ ಮೇಲೆ ಮೇಲ್ವಿಚಾರಣೆ ಲೋಕಸಭೆಗೆ ಸೇರಿರುವಂಥದ್ದು. ನಮ್ಮ ಸಾರ್ವಜನಿಕ ಹಣಕಾಸಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಲೋಕಸಭೆಯ ತೀರ್ಮಾನವೇ ಅಂತಿಮವಾದುದು. ಹಣಕಾಸಿನ ಮಸೂದೆಯನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ಲೋಕಸಭೆಯು ಸರಕಾರದ ವೆಚ್ಚಕ್ಕೆ ಹಣ ಒದಗಿಸುವುದಲ್ಲದೆ ಹಣ ಹೇಗೆ ವೆಚ್ಚವಾಗಿದೆ ಎಂಬುದನ್ನು ವಿಮರ್ಶಿಸುತ್ತದೆ. ಸರಕಾರವು ಮಂಡಿಸಿದ ಮುಂಗಡ ಪತ್ರಕ್ಕೆ ಸಮ್ಮತಿಸುವ ಅಥವಾ ತಿರಸ್ಕರಿಸುವ ಅಧಿಕಾರವಿರುವುದು ಲೋಕಸಭೆಗೆ ಮಾತ್ರ. ಸರಕಾರದ ಹಣಕಾಸಿನ ಬೇಡಿಕೆಗಳಿಗೆ ಒಪ್ಪಿಗೆ ನೀಡುವ ಅಧಿಕಾರ ಕೂಡ ಇರುವಂಥದ್ದು ಯಾರಿಗೆ? ಲೋಕಸಭೆಗೆ ಮಾತ್ರ. ಇಂತಹ ಬೇಡಿಕೆಗಳನ್ನು ರಾಜ್ಯಸಭೆಯಲ್ಲಿಡುವುದಿಲ್ಲ. ಲೋಕಸಭೆಯಲ್ಲಿ ಪಾಸಾದ ಹಣಕಾಸಿನ ಮಸೂದೆಯನ್ನು ರಾಜ್ಯಸಭೆಗೆ ಕಳುಹಿಸಲಾಗುವುದು. ರಾಜ್ಯಸಭೆಯು ಹಣಕಾಸಿನ ಮಸೂದೆಯನ್ನು ಹದಿನಾಲ್ಕು ದಿನಗಳ ಒಳಗಾಗಿ ತನ್ನ ಶಿಫಾರಸಿನೊಂದಿಗೆ ಲೋಕಸಭೆಗೆ ಹಿಂದಿರುಗಿಸಬೇಕು. ರಾಜ್ಯಸಭೆಯ ಶಿಫಾರಸುಗಳನ್ನು ಸ್ವೀಕರಿಸುವ ಇಲ್ಲವೇ ಅದನ್ನು ತಿರಸ್ಕರಿಸುವ ಅಧಿಕಾರ ಯಾರಿಗಿದೆ? ಲೋಕಸಭೆಗಿದೆ. ಹದಿನಾಲ್ಕು ದಿನಗಳವರೆಗೆ ಹಣಕಾಸಿನ ಮಸೂದೆಯನ್ನು ರಾಜ್ಯಸಭೆ ತಡೆ ಹಿಡಿಯಬಹುದೇ ವಿನಃ ಅದಕ್ಕಿಂತ ಹೆಚ್ಚಿನ ದಿನವನ್ನು ಅದು ಇಡಬಾರದು. ಲೋಕಸಭೆಯು ರಾಷ್ಟ್ರದ ಹಣಕಾಸಿನ ರಕ್ಷಕನಾಗಿದೆ. ಅದರ ಅನುಮತಿ ಇಲ್ಲದೆ ಸರಕಾರ ತೆರಿಗೆ ಇತ್ಯಾದಿಗಳ ಮೂಲಕ ಹಣ ಎತ್ತುವಂತಿಲ್ಲ ಹಾಗೂ ಖರ್ಚು ಮಾಡುವಂತಿಲ್ಲ.
ಹಣಕಾಸಿನ ವಿಚಾರದಲ್ಲಿ ಲೋಕಸಭೆಯ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರ್ತದೆ. ನೋಡಿ, ಎಷ್ಟೊಂದು ಹಣಕಾಸಿನ ಕಾರ್ಯಗಳು ಲೋಕಸಭೆಗೆ ಇದೆ ಎನ್ನುವಂಥದ್ದು ಇದನ್ನು ಓದಿದಾಗ ನಮಗೆ ಗೊತ್ತಾಗುವಂಥದ್ದು. ಇನ್ನು ನಾ ನ್ಯಾಯಾಂಗದ ಅಧಿಕಾರ ಇರುವಂಥ ಲೋಕಸಭೆ ಏನೆಲ್ಲ ಕಾರ್ಯಗಳನ್ನು ಮಾಡ್ತದೆ? ಲೋಕಸಭೆಯು ಕೆಲವು ನ್ಯಾಯಾಂಗೀಯ ಕಾರ್ಯಗಳನ್ನು ಕೂಡ ನಿರ್ವಹಿಸ್ತದೆ. ರಾಜ್ಯಸಭೆಯೊಂದಿಗೆ ರಾಷ್ಟ್ರಾಧ್ಯಕ್ಷರ ಮೇಲೆ ದೋಷಾರೋಪಣೆ ಹೊರಿಸುವ ಅಥವಾ ವಿಚಾರಣೆ ನಡೆಸುವ ಅಧಿಕಾರವನ್ನು ಲೋಕಸಭೆ ಹೊಂದಿದೆ. ಅಲ್ಲದೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ನ್ಯಾಯಾಧೀಶರುಗಳನ್ನು ವಜಾ ಮಾಡುವ ಅಧಿಕಾರ ಲೋಕಸಭೆಗೆ ಇದೆ. ಅದೇ ರೀತಿ ಮುಖ್ಯ ಚುನಾವಣಾಧಿಕಾರಿ, ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರನ್ನು ವಜಾ ಮಾಡುವಲ್ಲಿ ಲೋಕಸಭೆಗೆ ಅಧಿಕಾರ ಇರುವಂಥದ್ದು. ನ್ಯಾಯಾಂಗೀಯ ಅಧಿಕಾರ ಆಯಿತು. ಇನ್ನು ಸಂವಿಧಾನಾತ್ಮಕ ಕಾರ್ಯಗಳು. ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಲೋಕಸಭೆ ಮತ್ತು ರಾಜ್ಯಸಭೆಗಳೆರಡಕ್ಕೂ ಇವೆ. ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಯಾವುದೇ ಸದನದಲ್ಲಿಯಾದರೂ ಮಂಡಿಸಬಹುದು. ಸಂವಿಧಾನ ತಿದ್ದುಪಡಿ ಮಸೂದೆಯು ಸಂಸತ್ತಿನ ಉಭಯ ಸದನಗಳಿಂದ ಪಾಸಾಗಬೇಕು. ಚುನಾವಣಾ ಕಾರ್ಯಗಳು. ಏನೆಲ್ಲ ಚುನಾವಣಾ ಕಾರ್ಯಗಳಿದೆ ಲೋಕಸಭೆಗೆ? ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯವರ ಚುನಾವಣೆಯಲ್ಲಿ ಲೋಕಸಭೆಯ ಸದಸ್ಯರು ಭಾಗವಹಿಸುತ್ತಾರೆ. ಲೋಕಸಭೆಯು ಸಭೆಯ ಅಧ್ಯಕ್ಷತೆ ವಹಿಸಲು ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರನ್ನು ಆಯ್ಕೆ ಮಾಡಿಕೊಳ್ಳುವುದು. ರಾಷ್ಟ್ರಪತಿಯು ಘೋಷಿಸಿದ ನಾನಾ ರೀತಿಯ ತುರ್ತು ಪರಿಸ್ಥಿತಿ ಮುಂದುವರಿಕೆಗೆ ಲೋಕಸಭೆಯು ಸಮ್ಮತಿಯು ಅಗತ್ಯ. ಸಾರ್ವಜನಿಕರ ಕುಂದುಕೊರತೆಗಳನ್ನು ನಿವಾರಿಸಲು ಲೋಕಸಭಾ ಸದಸ್ಯರು ಸರಕಾರದ ಗಮನವನ್ನು ಸೆಳೆಯುತ್ತಾರೆ. ಲೋಕಸಭೆಗೆ ಹೆಚ್ಚಿನ ಸ್ಥಾನವನ್ನು ಸಂವಿಧಾನವು ಒದಗಿಸಿಕೊಟ್ಟಿದ್ದು, ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಲೋಕಸಭೆಯ ಪಾತ್ರ ಗಣನೀಯವಾಗಿದೆ. ಲೋಕಸಭೆಗೆ ಸರಕಾರವನ್ನು ಅಸ್ತಿತ್ವಕ್ಕೆ ತರುವ ಹಾಗೂ ವಜಾ ಮಾಡುವ ಅಧಿಕಾರವಿದೆ. ಸರಕಾರವನ್ನು ನಿಯಂತ್ರಿಸಲು ಲೋಕಸಭೆಯು ಪ್ರಶ್ನೆ, ಉಪಪ್ರಶ್ನೆಗಳು, ಮಸೂದೆಯ ಮೇಲಿನ ಚರ್ಚೆ, ನಿಲ್ ನಿಲುವಳಿ ಸೂಚನೆ, ಮುಂಗಡ ಪತ್ರದ ಮೇಲಿನ ಚರ್ಚೆ, ಕಮಿಟಿಗಳು ಮುಂತಾದ ತಂತ್ರಗಳನ್ನು ಬಳಸುತ್ತದೆ. ಮಂತ್ರಿಮಂಡಲವು ಲೋಕಸಭೆಯ ವಿಶ್ವಾಸ ಕಳೆದುಕೊಂಡಾಗ ಅದು ರಾಜೀನಾಮೆಯನ್ನು ನೀಡಬೇಕಾಗ್ತದೆ. ಈ ರೀತಿಯಾಗಿ ಲೋಕಸಭೆಗೆ ಇರುವಂತಹ ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ಸಂಪೂರ್ಣವಾಗಿ ಓದಿಕೊಂಡರೆ ತುಂಬಾ ಅರ್ಥ ನಮಗೆ ಅದರಲ್ಲಿ ವಿಷಯಗಳು ಅರ್ಥ ಆಗ್ತದೆ. ಹಾಗೆಯೇ ಒಮ್ಮೆ ಅರ್ಥ ಆದರೆ ನೀವು ಅದನ್ನು ಆರಾಮದಲ್ಲಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಪ್ರಶ್ನೆ ಉತ್ತರವನ್ನು ನೀವು ಕಲಿಬೇಕಾದರೆ ಅರ್ಥ ಮಾಡಿಕೊಂಡು ಅದರೊಳಗೆ ಸಂಪೂರ್ಣವಾಗಿ ನೀವು ಇಳಿಬೇಕಾಗ್ತದೆ. ಆವಾಗ ಎಲ್ಲವೂ ಕೂಡ ನೆನಪಲ್ಲಿ ಇರ್ತದೆ. ನೀವು ನೇರವಾಗಿ ಓದ್ತಾ ಹೋದರೆ ಅದು ಯಾವುದೂ ಕೂಡ ಒಂದು ಕ್ಷಣ ಮಾತ್ರ ನೀವು ಓದಿರ್ತೀರ, ಆದರೆ ಮತ್ತೊಂದು ಕ್ಷಣದಲ್ಲಿ ಅದನ್ನೆಲ್ಲವೂ ಕೂಡ ಮರೆತು ಬಿಡ್ತೀರ. ಅದರಿಂದ ಓದಬೇಕಾದ್ರೆ ಅರ್ಥ ಮಾಡಿಕೊಳ್ಳಿ. ನೀವು ಆ ಒಂದು ಹುದ್ದೆಯಲ್ಲಿದ್ದೀರಿ ಎನ್ನುವ ಒಂದು ಕಲ್ಪನೆಯೊಂದಿಗೆ ಅದನ್ನು ಓದ್ಕೊಳ್ಬೇಕು. ನೀವು ಒಬ್ಬ ಲೋಕಸಭೆಯ, ಈಗ ನೀವು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಓದ್ತಾ ಇದ್ದೀರಿ ಅಂತಾದಾಗ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಬೇಕು, ನಾನು ಲೋಕಸಭೆಯ ಒಬ್ಬ ಸದಸ್ಯ, ನಾನೊಬ್ಬ ಅಧ್ಯಕ್ಷ ಎನ್ನುವಂತಹದ್ದೊಂದೊಂದು ಕಲ್ಪನೆಯನ್ನು ಮಾಡಿಕೊಂಡು ಓದ್ತಾ ಹೋದರೆ ನಿಮ್ಮ ಕಾರ್ಯಗಳೇನು, ನಿಮ್ಮ ಅಧಿಕಾರ ಏನು, ನಾನು ಯಾವುದೆಲ್ಲ ಕೆಲಸಗಳನ್ನಲ್ಲಿ ಮಾಡಬೇಕು ಎನ್ನುವಂಥದ್ದನ್ನು ಓದ್ತಾ ಹೋಗಬೇಕು. ಆ ರೀತಿಯ ಕಲ್ಪನೆಯಿಂದ ಓದ್ತಾ ಹೋದರೆ ಆ ಉತ್ತರಗಳು ನಮಗೆ ಸರಿಯಾಗಿ ನೆನಪಲ್ಲಿ ಇರಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಈ ರೀತಿಯಾಗಿ ಒಮ್ಮೆ ಓದಿ ನೋಡಿ. ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ರಾಜ್ಯಸಭೆಯ ರಚನೆ ಮತ್ತು ಅಧಿಕಾರ ಕಾರ್ಯಗಳಿರ್ಬೋದು, ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರ ಕಾರ್ಯಗಳು ಅವೆಲ್ಲವನ್ನು ತಿಳಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.